ಆಕಾಶದಲ್ಲಿ ಹುಟ್ಟಿದ್ದ ಪ್ರೀತಿ ಆಕಾಶದಲ್ಲೇ ಮಾಯ. ಕಮರಿ ಹೋಯ್ತು ಸಾಗರದಷ್ಟು ಆಳವಾದ ಪ್ರೀತಿ.
ಓ ಹೃದಯ ಕೇಳಿದೆಯ, ಪ್ರೀತಿ ನಿನ್ನ ಪಾಲಲ್ಲ.
ಆಕೆ ಆಕಾಶದಲ್ಲೇ ಹಾರಾಡೋ ಅರಗಿಣಿ, ಆತ ಆ ಗಿಣಿಯನ್ನ ಸಾಗರದಷ್ಟು ಪ್ರೀತಿಸುವ ಸುರಸುಂದರ. ಹಕ್ಕಿಗಳ ಲೋಕದಲ್ಲೇ ಒಂದಾಗಿದ್ದ ಪ್ರೇಮಿಗಳು. ಈ ಪ್ರೀತಿಗೆ ಅದ್ಯಾವ ಕಣ್ಣು ಬಿತ್ತೋ ಗೊತ್ತಿಲ್ಲ. ಇವರಿಬ್ಬರ ಪ್ರೀತಿಗೆ ಯಮನಾಗಿ ಬಂದಿದೆ ಅಹಮದಾಬಾದ್ ವಿಮಾನ ದುರಂತ. ಅವರದ್ದು ಆಕಾಶದಲ್ಲಿ ಚಿಗುರಿದ ಪ್ರೀತಿ. ಆಕೆ ಸದಾ ಎತ್ತರಕ್ಕೆ ಹಾರುವ ಚೆಲುವೆ ಮನೀಷಾ ಥಾಪ, ಆತ ಚೆಂದುಳ್ಳ ಚೆಲುವ ಸಾಗರ್. ಪ್ರೇಯಸಿ ಬಾರದ ಲೋಕಕ್ಕೆ ಹೊರಟು ಹೋಗಿದ್ದಾಳೆ. ನಿಮಗೆಲ್ಲ ಗೊತ್ತೇ ಇದೆ, ಇತ್ತೀಚೆಗೆ ನಡೆದ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದವರ ಪೈಕಿ ಈ ಮನೀಷಾ ಕೂಡ ಒಬ್ರು. ಮನೀಷಾ ಥಾಪ ಅದೇ ಏರ್ ಇಂಡಿಯಾ ವಿಮಾನದಲ್ಲಿ ಗಗನ ಸಖಿಯಾಗಿದ್ಲು. ಈಕೆಯ ಸಾವಿಗಿಂತ ಹೆಚ್ಚಾಗಿ ಸದ್ದು ಮಾಡಿದ್ದು ಈಕೆ ಮತ್ತು ಸಾಗರ್ ಎಂಬಾತನ ಪ್ರೇಮ ಕಥೆ.
ಹೇ ಬಾರೋ ಭಗವಂತ ಬಾರೋ, ನೀ ಬಂದು ಪ್ರೀತಿ ಮಾಡಿ ನೋಡು.
SagarPatil singer, dancer, model ಕೂಡ ಆಗಿದ್ದ. ಮನೀಷಾ ಎಂಬ ಆಕಾಶಗಂಗೆಯ ಚೆಲುವಿಗೆ ಮರುಳಾಗಿದ್ದ. ಒಂದೊಮ್ಮೆ ವಿಮಾನ ಪ್ರಯಾಣದಲ್ಲಿ ಇವರಿಬ್ಬರ ಪರಿಚಯವಾಗುತ್ತೆ. ಆಕಾಶದಲ್ಲೇ ಇವರ ಪ್ರೇಮಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಮನೀಷಾ ಕಾಲೇಜು ದಿನಗಳಿಂದಲೇ ಗಗನಸಖಿಯಾಗಬೇಕೆಂದು ಕನಸು ಕಂಡಿದ್ಲು. ಕನಸು ಈಡೇರಿತ್ತು. ತನಗೆ ಇಷ್ಟವಾಗುವ ಹುಡುಗ ಕೂಡ ಸಿಕ್ಕಿದ್ದ. ಆದ್ರೆ ಲೋಹದ ಹಕ್ಕಿ ಈ ಪ್ರೇಮ ಪಕ್ಷಿಗಳನ್ನ ದೂರ ಮಾಡಿದೆ. ವಿಮಾನ ದುರಂತವಾಗುವ ಮುಂಚೆ ಮನೀಷಾ ಸಾಗರ್ಗೆ ಕರೆ ಕೂಡ ಮಾಡಿದ್ಲಂತೆ. ಅದಾದ ಸ್ವಲ್ಪ ಸೆಕೆಂಡ್ನಲ್ಲೇ ಘೋರ ದುರಂತ ನಡೆದಿದೆ. ಸುದ್ದಿ ಸಿಕ್ಕ ತಕ್ಷಣ ದುರಂತ ಸ್ಥಳಕ್ಕೆ ಬಂದ ಸಾಗರ್ ತನ್ನ ಪ್ರೇಯಸಿಗಾಗಿ ಕಣ್ಣೀರಿಟ್ಟಿದ್ದ. My love ಎಲ್ಲಿದೆಯಾ ಅಂತ ಗೋಳಾಡಿದ. ಆದ್ರೆ ಆಕೆಯು ಸೇರಿದಂತೆ 241 ಮಂದಿ ಸಮೇತ ಹಾಸ್ಟೆಲ್ನಲ್ಲಿದ್ದ ಕೆಲವರು ಮೃತಪಟ್ಟಿದ್ರು. ಸಾಗರ್ ಮಾತ್ರ ಮನದರಸಿ ಮನೀಷಾಳಿಗಾಗಿ ಪರಿತಪಿಸಿದ. ಆಕೆಯನ್ನ ನೆನೆದು ಪೋಸ್ಟ್ ಕೂಡ ಹಾಕಿದ್ದ. ದುರಂತವಾದ ಒಂದು ವಾರದವರೆಗೂ ಸಾಗರ್ ಹುಚ್ಚನಂತಾಗಿದ್ದ.
ಒಟ್ನಲ್ಲಿ ಒಂದು ವಿಮಾನ ದುರಂತ ಅದೆಷ್ಟೋ ಜೀವ ಬಲಿ ಪಡೆದಿದೆ, ಅದೆಷ್ಟೋ ಕನಸುಗಳನ್ನ ಭಗ್ನಗೊಳಿಸಿತು, ಅಂದುಕೊಂಡಿದ್ದೆಲ್ಲ ಕಮರಿ ಹೋಗುವಂತೆ ಮಾಡಿತ್ತು. ಆದ್ರೆ ಈ ಯುವ ಪ್ರೇಮಿಗಳ ಅಗಲಿಕೆ ಮತ್ತಷ್ಟು ಮನಕಲುಕುವಂತೆ ಮಾಡಿದ್ದು ಸುಳ್ಳಲ್ಲ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.